ನಮ್ಮ ಗ್ರಾಮೀಣ ಪ್ರದೇಶದ ಪ್ರಥಮ ದರ್ಜೆ ಕಾಲೇಜು ಶರಾವತಿ ಕಾಲೇಜಿನ ಪ್ರಾಧ್ಯಾಪಕರು ಪ್ರಾಂಶುಪಾಲರು ಸುಭಾಷ್ ಅವರು ಅಲ್ಲಿ ಬಂದಿರತಕ್ಕಂಥ ರ್ಯಾಂಕ್ ವಿದ್ಯಾರ್ಥಿಯನ್ನು ಪರಿಚಯ ಮಾಡಿಕೊಡ್ಬೇಕಂತ ಕೇಳ್ಕೊಳ್ತೇನೆ.
ಬಾ ಅಮ್ಮ ಬಾ.
ಗೌರವಾನ್ವಿತ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ GS ನಾರಾಯಣರವರು ಸಂಸ್ಥೆಯ ಬಗ್ಗೆ ಮತ್ತು ಕಾಲೇಜಿನ ಬಗ್ಗೆ ಹೇಳಿದರೆ, 1946ನೇ ಇಸ್ವಿಯಲ್ಲಿ ಪ್ರಾರಂಭಗೊಂಡಿರ್ತಕ್ಕಂತಹ NES ಶಿಕ್ಷಣ ಸಂಸ್ಥೆಯಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ವಿದ್ಯಾರ್ಥಿಗಳಿಗೆ ಪದವಿ ಶಿಕ್ಷಣವನ್ನು ಕೊಡಬೇಕು ಅಂತ ಹೇಳಿ ಮನಗಂಡು 1983ನೇ ಇಸ್ವಿಯಲ್ಲಿ ರಾಷ್ಟ್ರೀಯ ಶಿಕ್ಷಣ ಸಮಿತಿಯ ಗ್ರಾಮೀಣ ಕಾಲೇಜು ಅಂತ ಹೇಳಿದರೆ ಕೋಡಂದೂರಿನಲ್ಲಿ ಪ್ರಾರಂಭ ಮಾಡ್ತಾರೆ. ಅದು 1983ನೇ ಇಸ್ವಿ ಒಳಗಡೆ ತೀರ್ಥಹಳ್ಳಿ ತಾಲೂಕಿನ ಗ್ರಾಮೀಣ ಪ್ರದೇಶವಾಗಿರ್ತಕ್ಕಂಥ ಒಂದು ಹಳ್ಳಿ ಕೋಣಂದೂರಿನಲ್ಲಿ ಪದವಿ ಕಾಲೇಜನ್ನು ಪ್ರಾರಂಭ ಮಾಡ್ತಾರೆ. ಪದವಿ ಕಾಲೇಜು ಪ್ರಾರಂಭವಾದಾಗ ಅದು ರಾಷ್ಟ್ರೀಯ ಶಿಕ್ಷಣ ಸಮಿತಿಯ ಗ್ರಾಮೀಣ ಕಾಲೇಜು ಅಂತ ಹೇಳಿ ಹೆಸರಿರುತ್ತೆ. ತರುವಾಯ ಅದನ್ನು ಶರಾವತಿ ಪ್ರಥಮ ದರ್ಜೆ ಕಾಲೇಜು ಅಂತ ಹೇಳಿದೇ ಮರುನಾಮಕರಣವನ್ನು ಮಾಡ್ತಾರೆ. ಇಲ್ಲಿ ತನಕ ನಮ್ಮ ಸಂಸ್ಥೆಗೆ 22 ರ್ಯಾಂಕ್ಗಳು ಬಂದಿದೆ. ಈ ವರ್ಷ ಬಂದಿರತಕ್ಕಂಥ BA rank 23ನೇ ರ್ಯಾಂಕ್ ಆಗಿರುತ್ತೆ. ಭೂಮಿಕಾ ಡಿ ಅಂತ ಹೇಳಿದ್ದೇನೆ. ಭೂಮಿಕಾ ಡಿ ಅಂತಕ್ಕಂಥ ನಮ್ಮ ಅಂತಿಮ BA ವಿದ್ಯಾರ್ಥಿನಿ BA ಪದವಿಯಲ್ಲಿ 89.76% ಸ್ಕೋರ್ ಮಾಡಿ, ಅಂದರೆ 1200 ಮಾರ್ಕ್ಸಿಗೆ ಎರಡು ಸೆಮಿಸ್ಟ್ರಲ್ಲಿ 1026 ಮಾರ್ಕ್ಸನ್ನು ಸ್ಕೋರ್ ಮಾಡಿ 5ನೇ ರ್ಯಾಂಕನ್ನು ಪಡೆದಿದ್ದಾಳೆ. ಆಕೆ ಬಗ್ಗೆ ಹೇಳಬೇಕು ಅಂತಂದರೆ ಕೇವಲ ಆಕೆ ಪ್ರತಿಭಾನ್ವಿತೆ ಅಷ್ಟೇ ಅಲ್ಲ, ತುಂಬ ಗ್ರಾಮೀಣ ಪ್ರದೇಶವಾಗಿರ್ತಕ್ಕಂಥ ಒಂದು ಹಳ್ಳಿಯಿಂದ ಬಂದಿರತಕ್ಕಂಥವ್ರು. ಅವಳ ಹಳ್ಳಿಯ ಹೆಸರು ಗೋರ್ನಹಳ್ಳಿ ಅಂತ ಹೇಳಿದ್ದೇನೆ. ನಮ್ಮ Shivamogga ಜಿಲ್ಲೆಯ ಹೊಸನಗರ ತಾಲೂಕಿನ ಒಂದು ಕುಗ್ರಾಮ ಅದು. ಆ ಊರಲ್ಲಿರ್ತಕ್ಕಂಥದ್ದು ಕೇವಲ 10 ಮನೆಗಳು, ಯಾವ ಟಾರ್ ರಸ್ತೆನೂ ಇಲ್ಲ. ಆಕೆ ಮನೆಯಿಂದ ಬಿಲ್ಲೇಶ್ವರ ಅಂತಕ್ಕಂಥ ಒಂದು ಸ್ಥಳಕ್ಕೆ ಎಲ್ಲಿ ಆಕೆಗೆ ಬಸ್ ಸಿಗುತ್ತೆ, 4 ಕಿಲೋಮೀಟರ್ ದೂರ ಆಕೆ ನಡ್ಕೊಂಡು ಬರಬೇಕಾಗತ್ತೆ, ಇಲ್ಲ ಅವ್ರ ತಂದೆಯವರು ಆಕೆಗೆ ಡ್ರಾಪ್ ಮಾಡಬೇಕಾಗತ್ತೆ ಟೂ ವೀಲರಲ್ಲಿ. ಅಲ್ಲಿಂದ ನಮ್ಮ ಕಾಲೇಜಿಗೆ ಬರ್ತಾಯಿದ್ಲು. ಆಕೆ ನಮ್ಮ ಸಂಸ್ಥೆಗೆ ಮತ್ತು ಕಾಲೇಜಿಗೆ ಅತ್ಯಂತ ಹೆಚ್ಚಿನ ಗೌರವವನ್ನು ತಂದಿದ್ದಾಳೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ ಆಕೆಗೆ ನಾನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಡ್ತೀನಿ.
ನಿಂತ್ಕೊಂಡು.
ಹಾಂ.
ಮೊದಲನೇದಾಗಿ ಇಲ್ಲಿರುವ ಎಲ್ಲ ಗಣ್ಯರಿಗೂ ಫಸ್ಟ್ ಆಫ್ ಆಲ್ ನಮಸ್ಕಾರ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ರ್ಯಾಂಕ್ ವಿಜೇತ ಎಲ್ಲ ವಿದ್ಯಾರ್ಥಿಗಳನ್ನು ಗುರುತಿಸಿದ್ದಕ್ಕಾಗಿ, ನಮ್ಮನ್ನು ಕರೆಸಿದ್ದಕ್ಕಾಗಿ ರಾಷ್ಟ್ರೀಯ ಶಿಕ್ಷಣ ಸಮಿತಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೆ ರ್ಯಾಂಕ್ ವಿಜೇತ ಎಲ್ಲ ವಿದ್ಯಾರ್ಥಿಗಳಿಗೂ ಅಭಿನಂದನೆಗಳು.
ಮೊದಲನೇದಾಗಿ, ಮುಂದೆ ಗುರಿ ಇರಲಿ ಹಿಂದೆ ಗುರು ಇರಲಿ ಅಂತ ಒಂದು ಮಾತಿದೆ. ಅದ್ರ ಪ್ರಕಾರ ಒಬ್ಬ ಸಾಧಕನಿಗೆ ಒಂದು ನಿರ್ದಿಷ್ಟವಾದ ಗುರಿ ಮತ್ತು ಅವನ ಜೊತೆ ಗುರು ಇದ್ದರೆ ಎಂಥದೇ ಮಹತ್ ಕಾರ್ಯವನ್ನಾದರೂ ಸಾಧಿಸ್ಬೋದು. ನಾನು ಇವತ್ತೇನು ಈ ರ್ಯಾಂಕ್ ಬಂದಿದ್ದೀನಿ, ಅದಕ್ಕೆ ಮೂಲ ಕಾರಣಕರ್ತರಾದ ನನ್ನ ಶರಾವತಿ ಕಾಲೇಜಿನ ಎಲ್ಲ ಗುರುವೃಂದಕ್ಕೆ ಎಷ್ಟೇ ಧನ್ಯವಾದ ಹೇಳಿದ್ರು ಸಾಲದು. ನಾನು ತುಂಬ ಬಡ ಕುಟುಂಬದವಳು. ಕೆಲವು ಸರಿ ನನ್ನ ಕೈಯಲ್ಲಿ ಆಗಲ್ಲ ಅಂತ ನಾನು ಕುಗ್ಗಿದ್ದು ಕೂಡ ಇದೆ, ಇಷ್ಟೊಂದು ಮಾರ್ಕ್ಸ್ ತೆಗಿಯೋಕ್ಕಾಗಲ್ಲ ಅಂತ. ಆದರೂ ಕೂಡ ನಿನ್ನ ಕೈಯಲ್ಲಿ ಆಗುತ್ತೆ ಅಂತ ಹೊಸ ಖುಷಿ ಆಗತ್ತೆ. ರ್ಯಾಂಕ್ ಬಂದಾಗ ನಂಗೆ ಅಷ್ಟೊಂದೇನು ಖುಷಿ ಆಗಿಲ್ಲ, ಯಾಕಂದರೆ ರ್ಯಾಂಕ್ ಬರತ್ತೆ ಹೋಗತ್ತೆ. ಜಸ್ಟ್ ಒಂದು ನೆಕ್ಸ್ಟ್ ಹೋಗೋದಕ್ಕೆ ಒಂದು ಕೀ ಅಷ್ಟೇ, ಓಪನ್ ಮಾಡಿದ್ರೆ ನೆಕ್ಸ್ಟ್ ನಾನು ಬಿ.ಎಡ್ಡಿಗೆ ಇಲ್ಲೇ ಸೇರಿದ್ದೀನಿ NES ಅಲ್ಲಿ. ಮತ್ತು ನಾವು ನಮ್ಮ ಅಪ್ಪ ಅಮ್ಮ ಎಷ್ಟೇ ಬೈದರೂ ನಮಗೆ ತುಂಬ ಪ್ರೀತಿ ಕೂಡ ಎರಡು ಜೀವ ಅಂದರೆ ಅದು ನಮ್ಮ ಅಪ್ಪ ಅಮ್ಮ ಮಾತ್ರ. ಇನ್ನು ನಂಗೆ ಖುಷಿಯಾಗಿದ್ದ ವಿಚಾರ ಏನಂದರೆ, ನಂಗೆ ರ್ಯಾಂಕ್ ಬಂತಂತ ನಮ್ಮ ಸರು ರಾತ್ರಿ ಫೋನ್ ಮಾಡಿ ಹೇಳಿದ್ರು. ಅವಾಗ ನನಗೇನು ಅಷ್ಟೊಂದು ಖುಷಿಯಾಗಿಲ್ಲ, ಆದರೆ ಅಪ್ಪ ಅಮ್ಮನ ಕಣ್ಣಲ್ಲಿ ಒಂಚೂರು ಖುಷಿ ಕಾಣ್ತು ನೋಡಿ, ಅದನ್ನ ನೋಡಿ ಸ್ವಲ್ಪ ಮನ್ಸಿಗೆ ತುಂಬ ತೃಪ್ತಿ ಆಯಿತು. ಅವ್ರ ಮಗಳಾಗಿದ್ದಕ್ಕೂ ಸಾರ್ಥಕ ಆಯಿತು ಅಂತ ಅನಿಸ್ತು. ಇನ್ನು ನಾವೆಲ್ಲ ಕಲ್ತಿದ್ದಿನ್ನು ಕೈಯಗಲದಷ್ಟಾದರೆ ಕಲಿಯಬೇಕಾಗಿದ್ದು ಕಡಲದಂಗದಷ್ಟು ವಿಸ್ತಾರವಾಗಿದೆ. ನಮ್ಮ ಓದು ಮಾತ್ರ ನಮ್ಮ ಘನತೆ ಬದುಕನ್ನು ಕಟ್ಟುತ್ತದೆ. ಎಲ್ಲರೂ ಆ ಜ್ಞಾನದ ಹುಡುಕಾಟದತ್ತ ಗಮನ ಹರಿಸೋಣ ಅಂತ ಹೇಳ್ತೀನಿ. ಸ್ವಲ್ಪ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಿಮ್ಗೆಲ್ಲರಿಗೂ ಧನ್ಯವಾದ.
ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
Thank you sir.
ಹಾಗೂ ಅವರು ನಮ್ಮ NESನ B.Ed ಕಾಲೇಜಿಗೇನೆ ಅವರ ಮುಂದಿನ ಶಿಕ್ಷಣಕ್ಕಾಗಿ ಸೇರಿರೋದು ತುಂಬ ಸಂತೋಷದ ವಿಷಯ. ಇಂತಹ ಒಬ್ಬ ಪ್ರತಿಭಾನ್ವಿತ ವಿದ್ಯಾರ್ಥಿ ನಮ್ಮ ಕಾಲೇಜಿಗೆ ಮತ್ತೆ ಸೇರಿದ್ದಾಳೆ ಅನ್ನೋದಕ್ಕೆ ಸಂಕೇತವಾಗಿ ಅವಳಿಗೆ B.Edನಲ್ಲಿ ಫ್ರೀಯಾಗಿ ಉಚಿತವಾಗಿ ಎಜುಕೇಷನ್ ಕೊಡೋಣ ಅಂತ.
Thank you sir.
Thank you Subhash, thank you very much.
Okay, thank you sir, thank you sir.
All the best Bhoomika.
Thank you sir.
Next college ನಮ್ಮ ಈ ರಾಷ್ಟ್ರೀಯ ಶಿಕ್ಷಣ ಸಮಿತಿಯ ಸ್ಥಾಪಕ ಕಾರ್ಯದರ್ಶಿ ಶ್ರೀಯುತ ಎಸ್.ಆರ್. ನಾಗಪ್ಪ ಶೆಟ್ಟರ ಹೆಸರಿನಲ್ಲಿರ್ತಕ್ಕಂಥ ಕಾಲೇಜು ಎಸ್.ಆರ್. ನಾಗಪ್ಪ ಶೆಟ್ಟಿ ಅನ್ವಯಿಕ ಕಾಲೇಜು. ದಯವಿಟ್ಟು ಪ್ರೊಫೆಸರ್ ಅರವಿಂದ್ ಅವರು ವಿದ್ಯಾರ್ಥಿಗಳನ್ನು ಕರ್ಕೊಂಡು ಬರಬೇಕು.
ಮೊದಲನೇದಾಗಿ ರಾಷ್ಟ್ರೀಯ ಶಿಕ್ಷಣ ಸಮಿತಿಯ ಎಲ್ಲರಿಗೂ ಕೂಡ ಈ ಒಂದು ಅಪರ್ಚುನಿಟಿ ನಮಗೆ ಒದಗಿಸ್ಕೊಟ್ಟಿದ್ದಕ್ಕೆ ಧನ್ಯವಾದ ಹೇಳ್ತಾ ಇದ್ದೀನಿ ಸರ್. ನಾರಾಯಣ್ ಸರ್ ಹೇಳಿದಾಗೆ ಎಸ್.ಆರ್. ನಾಗಪ್ಪ ಶೆಟ್ಟಿ ಅವರ ಹೆಸರಿನಿಂದ ಸ್ಥಾಪನೆಯಾದ ನಮ್ಮ ಕಾಲೇಜು 1991ರಲ್ಲಿ ಸ್ಟಾರ್ಟ್ ಆಯಿತು. 91ರಿಂದ ಇಲ್ಲಿವರೆಗೆ ನಮಗೆ BScಯಲ್ಲಿ 26 ರ್ಯಾಂಕ್ಗಳು ಪಡೆದಿದ್ದೀವಿ, BCAನಲ್ಲಿ 47 ರ್ಯಾಂಕು, ಒಟ್ಟು 75 ರ್ಯಾಂಕು ಇಲ್ಲಿವರೆಗೆ ಸತತವಾಗಿ ಬಂದಿದೆ.
ಅದಕ್ಕೆ ಪೂರ್ವಕವಾಗಿ ಈ ವರ್ಷ ಕೂಡ 4 ರ‍್ಯಾಂಕ್ ಪಡೆದಿದ್ದೇವೆ. BScನಲ್ಲಿ ಸೃಷ್ಟಿ ಆರ್ ಅಂತೇಳಿ ನನ್ನ ಪಕ್ಕ ಇರೋರು ಸೃಷ್ಟಿ ಆರ್ 5ನೇ ರ‍್ಯಾಂಕ್ ಪಡೆದಿದ್ದಾರೆ. ಆ್ಯಂಡ್ ಪ್ರಸ್ತುತ ಇವರು ಇಂಡಸ್ಟ್ರಿಯಲ್ ಕೆಮಿಸ್ಟ್ರಿನಲ್ಲಿ MSc ಮಾಡ್ತಾ ಇದ್ದಾರೆ. ಮತ್ತು BScನಲ್ಲಿ ಜೆನ್ನಿಫರ್ ಲಾರೆನ್ಸ್ ಅಂತೇಳಿ ಅವರು 10ನೇ ರ‍್ಯಾಂಕ್ ಪಡೆದಿದ್ದಾರೆ. ಅವರೀಗ ಬಯೋ ಇನ್ಫಾರ್ಮ್ಯಾಟಿಕ್ಸನ್ನು ಮಾಡ್ತಾ ಇದ್ದಾರೆ ಅಲ್ಲಿ ಬೆಂಗಳೂರಿನಲ್ಲಿ. ನೆಕ್ಸ್ಟು BCAನಲ್ಲಿ ಗಗನ ಟಿ 5ನೇ ರ‍್ಯಾಂಕ್ ಪಡೆದಿದ್ದಾರೆ. ಈಗ MCA ಮಾಡ್ತಾ ಇದ್ದಾರೆ ಗಗನ ಟಿ. ನೆಕ್ಸ್ಟು ರಾಧಿಕಾ ಡಿ ಅಂತೇಳಿ 9ನೇ ರ‍್ಯಾಂಕ್ ಪಡೆದಿದ್ದಾರೆ. ಅವರು ಪ್ರಸ್ತುತ ಸಾಫ್ಟ್ವೇರ್ ಟ್ರೈನಿಂಗ್ ಮಾಡ್ತಾ ಇದ್ದಾರೆ ಬೆಂಗಳೂರಿನಲ್ಲಿ. ಸೊ ಈ ಎಲ್ಲ ಸಾಧನೆ ಮಾಡಲಿಕ್ಕೆ ಅವರಿಗೆ ಅವಕಾಶ ಮಾಡಿಕೊಟ್ಟ NESಗೆ ಹಾಗೂ BCA HOD ಆದ ದತ್ತಾತ್ರಿ ಹಾಗೂ BSc ಎಲ್ಲ ಸ್ಟಾಫ್ ವೃಂದ ಹಾಗೂ ಫೈನಲಿ ರ‍್ಯಾಂಕ್ ಹೋಲ್ಡರ್ಸ್ ಏನಿದ್ದಾರೆ ಅವರೆಲ್ಲರಿಗೂ ನಾನು ಹೃತ್ಪೂರ್ವಕ ಧನ್ಯವಾದ ಹೇಳ್ತಾ ಇದ್ದೀನಿ. ಯಾಕೆಂದರೆ ನಮ್ಮ ಕಾಲೇಜು ಈಗ ಒಟ್ಟು 79 ರ‍್ಯಾಂಕ್ ಆಯಿತು. ನಮ್ಮ ಗುರಿ ಇರೋದು 100 ಮಾಡಬೇಕು ಅಂತೇಳಿ ಅಂತ. ಸೊ ಇನ್ನೂ ಅದು ನಮ್ಮ ನೆರವೇರುತ್ತೆ. ಇನ್ನೂ ಹೆಚ್ಚು ಹೆಚ್ಚು ಮಕ್ಕಳು ತುಂಬ ರ‍್ಯಾಂಕ್ ಪಡೀತಾರೆ ಅನ್ನೋ ಆಶೆ ನಮ್ಮಲ್ಲಿದೆ. ಅಡ್ಮಿಷನ್ ಈಗ ನಮ್ಮ ಕಾಲೇಜಲ್ಲಿ ಈಗ 779 ಜನ ಸ್ಟೂಡೆಂಟ್ಸ್ ಈಗ ಪ್ರೆಸೆಂಟ್ ಸ್ಟಡಿ ಮಾಡ್ತಾ ಇದ್ದಾರೆ. ಮುಂಚೆ 900 ಇತ್ತು. ನಂತರ ಹೊಸ ಎಜುಕೇಷನ್ ಪಾಲಿಸಿ ಬಂದಾಗ ಇದ್ದಕ್ಕಿದ್ದಾಗೆ ಡ್ಯೂ ಟು BScಯ ಒಂದು ಸ್ಟ್ರಕ್ಚರಿಂದ 4 ವರ್ಷ BSc ಪದವಿ ಅಂತ ಹೇಳಿದರು. ಅದನ್ನು ಮಾಧ್ಯಮದವರೆಲ್ಲರೂ ಕೂಡ 4 ವರ್ಷ ಅಂತ ಹೇಳಿದ್ರಿ. ಆದರೆ 4 ವರ್ಷ ಅಲ್ಲ, ಅದು 3 ವರ್ಷ ಇರೋದು. 4 ವರ್ಷ ಅಂತ ಹೇಳಿದ್ದಕ್ಕೆ ಸುಮಾರಷ್ಟು ಜನ ಎಲ್ಲ BA ಮಾಡೋ ಅಥವಾ ಡಿಗ್ರಿ ಮಾಡೋ ಬದಲು ಇಂಜಿನಿಯರಿಂಗ್ ಮಾಡೋಣ ಅಂತೆಲ್ಲ ಆ ಕಡೆ ಶಿಫ್ಟ್ ಆದರು. ಅದರಿಂದ ನಮಗೆ ತುಂಬ ಹೊಡೆತ ಬಿತ್ತು. ಆಮೇಲೆ ಎರಡೇ ಸಬ್ಜೆಕ್ಟನ್ನ ಚಾಯ್ಸ್ ಮಾಡಬೇಕು. ಮುಂಚೆ ಎಲ್ಲ CBZ, PCM ಅಂತ 3 3 ಸಬ್ಜೆಕ್ಟ್ ಇತ್ತು. ಈಗ ಬರೀ 2 ಸಬ್ಜೆಕ್ಟ್ ಅಂತ ಹೇಳಿದರು. ಅದರ ಫಿಸಿಕ್ಸು, ಕೆಮಿಸ್ಟ್ರಿ ಆ ಥರ ಎರಡೇ ಸಬ್ಜೆಕ್ಟ್ ತೊಗೋಬೇಕು ಅಂದ್ಕೊಳ್ಳೇ ಹುಡುಗರಿಗೆ ಫುಲ್ ಕನ್ಫ್ಯೂಷನ್ ಆಗಿ BSc ಸಂಪೂರ್ಣವಾಗಿ ನೆಲ ಕಚ್ಚಿತು. ನಮಗೆ 40 ಅಂದರೆ 100, 150, 200 ಇರೋ ಸ್ಟ್ರೆಂತು 40, 50ಕ್ಕೆ ಬಂದು ನಿಂತಿದ್ದು. ಈ ವರ್ಷ ಹೋದ ವರ್ಷ ಮತ್ತೆ ಸ್ವಲ್ಪ ಇಂಪ್ರೂವ್ ಆಗಿದೆ. ನಿಮ್ಮಲ್ಲಿ ಒಂದು ಕಳಕಳಿಯ ಮನವಿ, ಮತ್ತೊಮ್ಮೆ ದಯವಿಟ್ಟು ದೊಡ್ಡ ಹೆಡ್ಲೈನಲ್ಲಿ ಪದವಿ ಕೇವಲ 3 ವರ್ಷ ಅಂತ ನೀವು ನಮ್ಮ ಪರವಾಗಿ ಪ್ರಚಾರ ಮಾಡಿ. 4 ವರ್ಷ ಅಂದ್ಕೊಂಡು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. 4 ವರ್ಷ ಇಲ್ಲ, ಓನ್ಲಿ 3 ವರ್ಷ ಇರೋದು NEPನಲ್ಲಿ. ಇದು ನಿಮ್ಮಲ್ಲಿ ನಮ್ಮ ಮನವಿ ಸರ್. Thank you.
ಯಾರ ಮಾತಾಡಿಸ್ತೀರಾ? ಯಾರು ಮಾತಾಡ್ತಾರೆ? ನೀವು ಒಬ್ಳತ್ತು ಮಾತಾಡ್ತೀರ.
Good morning, everyone. I'm Srishti. Firstly, thank you so much for giving me this opportunity here. I would like to thank my college, Dr. Arvind sir. Thank you so much, sir. Without your support, I wouldn't have been here. Thank you. National Society, thank you so much for giving me the best education ever. Thank you. This education had been my basement for all my further studies. Thank you so much. I would like to thank my parents, teachers, and everybody who has supported me.
parents ಇಲ್ಲೇ ಇದ್ದಾರಾ? Parents ಇಲ್ಲೇ ಇದ್ದಾರಾ?
Yes, sir.
ಇಲ್ಲ ಕಳು.
Suma ಅಂತೇಳಿ ನನ್ನಮ್ಮ.
ಅಪ್ಪ ಕುವೆಂಪು ಯೂನಿವರ್ಸಿಟಿ ವರ್ಕ್ ಮಾಡ್ತಾರೆ.
Appa Ravi KR ಅಂತೇಳಿ. He is an employee at Kuvempu University. Presently, I'm doing my MSc in Industrial Chemistry. So yeah, thank you so much for everything you've given me. 3 years have been an incredible journey. Thank you.
ಯಾವುದೇ ಸಂದರ್ಭದಲ್ಲಿ ಯಾರು ಬೇಕಾದರೂ ರ್ಯಾಂಕ್ ವಿಜೇತರ ಹತ್ರ ಪ್ರಶ್ನೆ ಕೇಳ್ಬೋದು, ಇದೆ ಅಂತಲ್ಲ. Thank you very much, Arvind.
Thank you sir, thank you.
Next college ನಮ್ಮದು NES College of Advance Studies. Shivaprasad ಅವರು ವಿದ್ಯಾರ್ಥಿಗಳನ್ನು ಕರ್ಕೊಂಡು ಮುಂದಕ್ಕೆ ಬರಬೇಕು. ನಮ್ಮ ಹೆಮ್ಮೆಯ Indian Institute of Advance Studies.
2009ನೇ ಇಸ್ವಿಯಲ್ಲಿ BCom ಮತ್ತು BBAಗೆ ಡಿಮ್ಯಾಂಡ್ ಜಾಸ್ತಿ ಇದ್ದದನ್ನು ಪರಿಗಣಿಸಿ JNNCC ಕ್ಯಾಂಪಸ್ಸಲ್ಲಿ ಒಂದು ಕಾಮರ್ಸ್ ಕಾಲೇಜನ್ನು ಸ್ಟಾರ್ಟ್ ಮಾಡಿದ್ರು. 2009ರಲ್ಲಿ 38 ಜನ ವಿದ್ಯಾರ್ಥಿಗಳಿಂದ ಸ್ಟಾರ್ಟ್ ಆಗಿದ್ದು ಕಾಲೇಜು ಇವತ್ತು 619 ಜನ ವಿದ್ಯಾರ್ಥಿಗಳನ್ನು ಹೊಂದಿದ್ದು ಅತಿ ವೇಗದಲ್ಲಿ ಬೆಳೀತಿರುವಂಥ ಕಾಲೇಜು ಅಂಥೇಳಿ ಹೆಸರಿಗೆ ಪಾತ್ರ ಆಗಿದೆ. ಜೊತೆಗೆ ಫಸ್ಟ್ ಬ್ಯಾಚಿಂದನೇ 2011ರಲ್ಲಿ ಒಂದು ಫಸ್ಟ್ ಬ್ಯಾಚ್ ಔಟ್ಪುಟ್ ಆಯಿತು. ಅಲ್ಲಿಂದನೇ ರ್ಯಾಂಕನ್ನು ಪಡೀತಾ ಇರುವಂಥ ಕಾಲೇಜು ಅಂತ ನಮ್ಮದು ಹೇಳ್ಕೊಂಬಂದಿದೆ. ಇಲ್ಲಿಂದ ಪ್ರತಿ ಬ್ಯಾಚಲ್ಲೂ ರ್ಯಾಂಕನ್ನು ಪಡೆದುಕೊಂತ ಬಂದು ಕೇವಲ 13 ವರ್ಷದಲ್ಲೇ 46 ರ್ಯಾಂಕ್ಗಳನ್ನು ಪಡೆದಿರುವಂಥ ಕಾಲೇಜಾಗಿದೆ ನಮ್ಮದು. ಈ 2 ವರ್ಷದ ಹಿಂದೆ ಸತತವಾಗಿ BComಲ್ಲಿ 3 ವರ್ಷ ಫಸ್ಟ್ ರ್ಯಾಂಕನ್ನು ಪಡೆದಿರುವಂಥ ಕಾಲೇಜು ಅಂತ, ಹ್ಯಾಟ್ರಿಕ್ಕನ್ನು ಪಡೆದಿರುವಂಥ ಕಾಲೇಜು ಅಂಥೇಳಿ ಒಂದು ಹೆಮ್ಮೆಯ ವಿಚಾರನ ನಾನು ನಿಮಗೆ ತಿಳ್ಸೋಕ್ಕೆ ಹೇಳ್ತಾ ಇದ್ದೀನಿ. ಈ ಬಾರಿ ನಮ್ಮ ಕಾಲೇಜಿಗೆ 6 ರ್ಯಾಂಕನ್ನು ಪಡೆದಿದ್ದೀವಿ ನಾವು. ಅದರಲ್ಲಿ BBAಯಲ್ಲಿ ಇರುವಂಥ 10 ರ್ಯಾಂಕ್ಗಳಲ್ಲಿ 4 ರ್ಯಾಂಕನ್ನು ನಮ್ಮ ಕಾಲೇಜೇ ಪಡೆದಿದೆ. ಜೊತೆಗೆ ಫಸ್ಟು, ಸೆಕೆಂಡು, ಥರ್ಡ್ ರ್ಯಾಂಕನ್ನು ನಮ್ಮ ಕಾಲೇಜೇ ಅದನ್ನು ತಗೊಂಡಿದೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಇನ್ನೊಂದು ವಿಶೇಷ ಏನು ಅಂತ ಹೇಳಿದ್ರೆ, ನಾವು ಇಲ್ಲಿವರೆಗೆ ನೋಡಿರುವಂಥ ಮಾರ್ಕ್ಸ್ಗಳನ್ನು ವಿಚಾರ ನೋಡಿದಾಗ BBAಯಲ್ಲಿ 92-93% ಫಸ್ಟ್ ರ್ಯಾಂಕ್ ಬರ್ತಾಯಿತ್ತು. ಅದನ್ನೆಲ್ಲ ಗಮನಿಸಿದ್ರೆ ಈ ವರ್ಷ ನಮ್ಮ ಕಾಲೇಜಿನ ವಿದ್ಯಾರ್ಥಿ ನಮ್ರತಾ ಆರ್ ರೆಡ್ಡಿಯವರು 95.6%ನೊಂದಿಗೆ ಫಸ್ಟ್ ರ್ಯಾಂಕನ್ನು ತೆಗೆಯೋದ್ರದೊಂದಿಗೆ ಈ ಹಿಂದಿನ ಎಲ್ಲ ರೆಕಾರ್ಡ್ಗಳನ್ನು ಬ್ರೇಕ್ ಮಾಡ್ದಂಗೆ ಅನ್ನಿಸ್ತಾ ಇದೆ ನಮಗೆ. ಅದೇ ರೀತಿ BComಲ್ಲಿ 2 ರ್ಯಾಂಕನ್ನು ನಾವು ಪಡೆದಿದ್ದೀವಿ, 4ನೇ ರ್ಯಾಂಕು ಮತ್ತು 8ನೇ ರ್ಯಾಂಕು. ಆ ವಿದ್ಯಾರ್ಥಿಗಳು ಇಲ್ಲಿದ್ದಾರೆ. ಅವರೆಲ್ಲರಿಗೂ ಮತ್ತೊಮ್ಮೆ ನಾನು ನನ್ನ ವೈಯಕ್ತಿಕ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ, ಇಲ್ಲಿ ಫಸ್ಟ್ ರ್ಯಾಂಕ್ ಬಂದಿರುವಂಥ BBMಲ್ಲಿ ಫಸ್ಟ್ ರ್ಯಾಂಕ್ ಬಂದಿರುವಂಥವರು ನಮ್ರತಾ ರೆಡ್ಡಿ ಅವರು.
ಎರಡನೇ ರ್ಯಾಂಕ್ ಬರೆದಿರುವಂಥವರು ಪ್ರತೀಕ್ಷಾ ಅವರು. ಮೂರನೇ ರ್ಯಾಂಕನ್ನು ಪ್ರಿಯಾಂಕಾ ಅವರು ಪಡೆದಿದ್ದಾರೆ ಹಾಗೂ ಎಂಟನೇ ರ್ಯಾಂಕನ್ನು ರಕ್ಷಿತಾ ಅವರು ಪಡೆದಿದ್ದಾರೆ. ಸೊ ಒಟ್ಟು 4 ರ್ಯಾಂಕ್ಗಳು BBAಲಿದೆ. ಅದೇ ರೀತಿ BComಲ್ಲಿ 2 ರ್ಯಾಂಕ್ ಪಡೆದಿರುವಂಥವರು, 4ನೇ ರ್ಯಾಂಕ್ ಪಡೆದಿರುವಂಥದ್ದು ಹರ್ಷಿತಾ ಅಂಥೇಳಿ ಮತ್ತು 8ನೇ ರ್ಯಾಂಕ್ 9ನೇ ರ್ಯಾಂಕನ್ನು ಪಡೆದಿರುವಂಥದ್ದು ಮೋಹಿತ್ ಅಂಥೇಳಿ. ಈ ಎಲ್ಲ ವಿದ್ಯಾರ್ಥಿಗಳು ತಮ್ಮ ಪರಿಶ್ರಮದಿಂದ ನಮ್ಮ ಕಾಲೇಜಿನ ಘನತೆಯನ್ನು ಹೆಚ್ಚಿಸಿದ್ದಾರೆ ಅಂತ ಹೇಳ್ತಾ ನಾನು BBAಯಲ್ಲಿ ಪ್ರಥಮ ರ್ಯಾಂಕ್ ಬಂದಿರುವಂತಹ ನಮ್ರತಾ ಅವರನ್ನು ಮಾತಾಡೋಕ್ಕೆ ಕೇಳ್ಕೊತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಇಲ್ಲಿ ನೆರೆದಿರುವ ಗಣ್ಯರಿಗೆ, ಪತ್ರಿಕಾ ಮಾಧ್ಯಮದವರಿಗೆ ಎಲ್ಲರಿಗೂ ನನ್ನ ನಮಸ್ಕಾರ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಇವತ್ತು ನಾನು ಇಲ್ಲಿ ಏನೇ ಆಗಿ ನಿಂತಿದ್ರು first reason principal sir, because ನಾನು ಸೈನ್ಸ್ ಬ್ಯಾಕ್ಗ್ರೌಂಡಿಂದ ಬಂದಿದ್ದು. ನಂಗೆ ತುಂಬ ಕನ್ಫ್ಯೂಷನ್ಸ್ ಇತ್ತು, BCom BBA ಹೇಗಿರತ್ತೆ ನನ್ನ ಫ್ಯೂಚರ್ ಏನು ಅಂತ. ಫಸ್ಟ್ ಡೇ ನಾನು ಅಡ್ಮಿಷನಿಗೆ ಬಂದಾಗ ಪ್ರಿನ್ಸಿಪಲ್ ಸರ್ ಕುತ್ಕೊಂಡು ಎಲ್ಲ ನೀಟಾಗಿ ಹೇಳಿದ್ರು, ನೀನು ನೆಕ್ಸ್ಟ್ ಏನು ಮಾಡಬೇಕಂತ ಇದೆಯಾ, ಈಗ ಯಾವ ಥರ ಬೇಸ್ ಇದ್ದರೆ ನೆಕ್ಸ್ಟ್ ನಿಂಗೆ ಹೆಂಗೆ ಹೆಲ್ಪ್ ಆಗುತ್ತೆ ಎಲ್ಲ ಹೇಳಿದ್ದು ನನಗೆ ಪ್ರಿನ್ಸಿಪಲ್ ಸರ್. ಸೊ ಫಸ್ಟ್ ನಾನು ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. Thank you so much sir. Next ನನ್ನ ಎಲ್ಲ ಲೆಕ್ಚರರ್ಸ್ಗೂ ನಾನು thank you ಹೇಳೋಕ್ಕೆ ಇಷ್ಟಪಡ್ತೀನಿ. Because ಪ್ರತಿಯೊಂದು ಟೈಮಲ್ಲೂ ಪ್ರತಿ ಒಂದು ವಿಷಯದಲ್ಲೂ ನನಗೆ ನನ್ನ ಲೆಕ್ಚರರ್ಸ್ ಹೆಲ್ಪ್ ಮಾಡಿದ್ದಾರೆ. ಸೊ ಅವರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ನನ್ನ ಪೇರೆಂಟ್ಸ್, ಅವರಿಂದನೇ ಇವತ್ತು ನಾನು ಇಲ್ಲಿರೋದು. ಇವತ್ತಿಗೂ ಬಂದಿದ್ದಾರೆ ಪಪ್ಪ. ಅಪ್ಪನ ಹೆಸರು GR Thimmareddy, ಅಮ್ಮನ ಹೆಸರು ಮಾಲಿನಿ BM. So ಇವತ್ತಿಗೂ ಅವ್ರು ನನಗೋಸ್ಕರ ಕಷ್ಟಪಡ್ತಿದ್ದಾರೆ. ಸೊ ಇವತ್ತಿಂದ ನಾನು ಅವರಿಗೋಸ್ಕರ ಕಷ್ಟಪಡ್ತೀನಿ, ಅವ್ರನ್ನ ಸಾಕ್ತೀನಿ ಅಷ್ಟೇ. I love you papa mummy, thank you so much. ಎಲ್ರಿಗೂ ಧನ್ಯವಾದ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮೋಹಿತ್ ಅಂತ, ಭದ್ರಾವತಿಯಿಂದ ಬರ್ತೀನಿ. ಸೊ ಫಸ್ಟ್ ಟೈಮ್ ನಾನು NES institute ಅನ್ನೋ ಹೆಸರು ಕೇಳಿದಾಗ ಯಾವ ಕಾಲೇಜ್ ಇದು ನಮಗೆ ಗೊತ್ತೇ ಇಲ್ಲಲ್ಲ, JNNC ಅನ್ನೋದು ಈಸಿಯಾಗಿ ಬರ್ತಿತ್ತು ನಮಗೆ ಯಾವಾಗಲೂ ತಲೆಗೆ, NES ಅನ್ನೋದು ಗೊತ್ತಿರಲಿಲ್ಲಲ್ಲ ಅಂತ ಹೋದಾಗ ಫಸ್ಟ್ ಗೊತ್ತಾಗಿದ್ದು NES IAS ಅಂತ, ಇನ್ಸ್ಟಿಟ್ಯೂಟ್ ಆಫ್ ಅಡ್ವಾನ್ಸ್ ಸ್ಟಡೀಸ್ ಅಂತ. ಕೊನೆಗೆ ಅದನ್ನು ತಿಳ್ಕೊಳ್ಳೋ ಕುತೂಹಲದಿಂದ ಹೋದಾಗ NES ಅನ್ನೋ ದೊಡ್ಡ ಸಂಸ್ಥೆ ಇದೆ. ಆ ಸಂಸ್ಥೆ ಇಂಥ ಬಡ ಕುಟುಂಬದಿಂದ ಬಂದ ಮಕ್ಕಳಿಗೆ ಒಂದು ಕಡಿಮೆ ವೆಚ್ಚದಲ್ಲಿ ನಮಗೇನು ಕ್ವಾಲಿಟಿ ಎಜುಕೇಷನ್ ಅಂತ ಹೇಳ್ತೀವಿ ನಾವು, ಅದನ್ನು ಕೊಡ್ತಾ ಇದ್ದಾರೆ. ಎಷ್ಟೋ ಜನ ಲಕ್ಷಗಟ್ಟಲೆ ಫೀಸ್ ಕಟ್ಟಿ ಕೂಡ ಇಂಥ ಎಜುಕೇಷನ್ ಪಡ್ಕೊಳ್ಳೋದಕ್ಕೆ ತುಂಬ ಕಷ್ಟ ಬೀಳ್ತಿದ್ದಾರೆ. ಸೊ ಅದನ್ನು ಕೊಡ್ತಿರೋಂಥ NES ಸಂಸ್ಥೆಗೆ ಧನ್ಯವಾದಗಳನ್ನು ಹೇಳ್ತೀನಿ ನಾನು.
ಕಾಲೇಜ್ ವಿಷಯಕ್ಕೆ ಬಂದಾಗ, ಸೊ ಫಸ್ಟ್ ಡೇ ಬಂದು ನಾವು ಅಪ್ರೋಚ್ ಮಾಡಿ ಪ್ರಿನ್ಸಿಪಲ್ ಸರಿಗೆ, ಸರ್ ಇದು ಹೇಗಿರುತ್ತೆ, ಹೇಗೆ ಮಾಡಬೇಕು ಅಂತ ಕೇಳಿದಾಗ ಅವರು ಒಂದು ಕ್ಲಿಯರ್ ಪಿಕ್ಚರ್ ಕೊಡ್ತಾರೆ ನಮಗೆ. ಸೊ ನೀವು ಬರೀ BCom ಮಾಡ್ತೀರಾ, ಇಲ್ಲ ನೆಕ್ಸ್ಟ್ ಫ್ಯೂಚರಲ್ಲಿ ಪ್ರೊಫೆಷ್ನಲ್ ಕೋರ್ಸ್ ಮಾಡ್ತೀರಾ, ಈ ರೀತಿ ಇರುತ್ತೆ, ಹೇಗೆ ಮಾಡಿದ್ರೆ ಯಾವ ರೀತಿ ಆಗ್ತೀವಿ ನಾವು ಅನ್ನೋ ಒಂದು ಪ್ರೊಜೆಕ್ಷನ್ ನಮ್ಮ ಪ್ರಿನ್ಸಿಪಲ್ ಸರ್ ಎಲ್ಲರಿಗೂ ಕೊಡ್ತಾರೆ. ಸೊ ಅವರಿಗೂ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ರ್ಯಾಂಕ್ ವಿಷಯಕ್ಕೆ ಬಂದಾಗ ಫಿಫ್ತ್ ಸೆಮ್ ಆದಾಗ ನಂದು ಮಾರ್ಕ್ಸ್ ಸ್ವಲ್ಪ ಸ್ಕೋರ್ ಕಡಿಮೆ ಇತ್ತು. ಸೊ ಇನ್ನೇನು ರ್ಯಾಂಕ್ ಬರಲ್ಲ ಬಿಡು ಅನ್ನೋ ಇದಕ್ಕೆ ಬಂದಾಗ ಪ್ರಿನ್ಸಿಪಲ್ ಸರ್ ಬಂದು, ಆಗತ್ತೆ, ಇನ್ನು ಟೈಮ್ ಇದೆ, ಇನ್ನೊಂದು ಸೆಮ್ ಇದೆ, ಯಾವಾಗಲೂ ಅಗ್ರಿಗೇಟ್ ಆಗಿ ತೊಗೊಳ್ಳೋದಲ್ಲ ಫಿಫ್ತ್ ಸಿಕ್ಸ್ ಸೆಮ್ಮು, ಸೊ ನೀನು ಟ್ರೈ ಮಾಡಿದ್ರೆ ಇನ್ನೂ ರ್ಯಾಂಕ್ ಬರೋ ಚಾನ್ಸ್ ಇದೆ ಅಂತ ಹೇಳಿ ನಮಗೆ ಪುಷ್ ಮಾಡಿದ್ದಕ್ಕೆ ಮಾತ್ರ ನಾವಿವತ್ತು ಕೂತ್ಕೊಂಡು ಇಲ್ಲಿ ಮಾತಾಡೋದಕ್ಕೆ ಆಗ್ತಿರೋದು. ಸೊ ನಮ್ಮ ಶಿಕ್ಷಕರು, ಪ್ರಿನ್ಸಿಪಲ್ ಸರ್ ಹಾಗೂ ನಮ್ಮ ಪೇರೆಂಟ್ಸ್ ಇಲ್ಲ ಸರ್.
ಬಂದಿದ್ದಾರಾ? ಪೇರೆಂಟ್ಸ್ ಬಂದಿದ್ದಾರಾ?
ಸೊ ಅವರಿಲ್ಲ ಅಂದಿದ್ರೆ ನಾವು ಇಲ್ಲಿ ಮಾತಾಡೋಕ್ಕೂ ಆಗ್ತಿರ್ಲಿಲ್ಲ, ಆ ರ್ಯಾಂಕ್ ಅನ್ನೋ ಪದ ನಮಗೆ ಕೇಳಿಸ್ತಾನೂ ಇರಲಿಲ್ಲ. ಸೊ ಅವರಿಗೂ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಯಾರು ಒಂದು ಫೇಲ್ಯೂರ್ನ ನೋಡಿಕೊಂಡು ಹಿಂದೆ ಕೂರೋದು ಬೇಡ ಅಂತ ನನ್ನ ಅಭಿಪ್ರಾಯ. So failure is the step to success ಅಂತ ಹೇಗೆ ಹೇಳ್ತೀವಿ, ಸೊ ಯಾವುದೇ ಫೇಲ್ಯೂರ್ಗೂ ಎದುರುಕೊಳ್ಳದೆ ಮುಂದೆ ಹೋಗ್ತಾ ಇರಬೇಕು. ಒಂದು ಫೇಲ್ಯೂರ್ ಆಯಿತು ಅಂದರೆ ಇನ್ನೊಂದು ಆಪರ್ಚುನಿಟಿ ಕಾಯ್ತಾ ಇರುತ್ತೆ ಅಂತ ಹೇಳ್ತೀನಿ. ಸೊ ಫ್ರೆಂಡ್ಸ್, ನೆಕ್ಸ್ಟ್ ನಿಮ್ಮ ಫ್ಯೂಚರ್ಗೆ ಒಳ್ಳೇದಾಗಲಿ ಅಂತೀನಿ. Thank you so much.
Thank you.
ಯಾರಿಗೆ ಏನು ಕೇಳೋದು?
ಮಾಧ್ಯಮದವರಿಗೆ ಒಂದು ಮಾಹಿತಿಯನ್ನು ಕೊಡ್ಲಿಕ್ಕೆ ಬಯಸ್ತೇನೆ. ನಮ್ಮ ವಿದ್ಯಾರ್ಥಿಗಳು ಅವರಿಗೆ 10,000, PU ಕಾಲೇಜಿನವರಿಗೆ 7,000, 7,500, ಹೈಸ್ಕೂಲ್ನವರಿಗೆ 5,000 ರೂಪಾಯಿ. ಆಯ್ದ ವಿದ್ಯಾರ್ಥಿಗಳಿಗೆ ಇಡೀ ನಮ್ಮ NES ಸಮೂಹದಲ್ಲಿ, NES ಸಮೂಹದಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸಂಖ್ಯೆ ಪ್ರಮಾಣ ಸುಮಾರು 350ರಿಂದ 400 ವಿದ್ಯಾರ್ಥಿಗಳಾಗ್ತಾರೆ. ಅವರಿಗೆ ನಿರಂತರವಾಗಿ ಇದನ್ನು ನಮ್ಮ ಸಂಸ್ಥೆಯಿಂದ ಕೊಡ್ತಾ ಇದ್ದೇವೆ ಅನ್ನೋ ಮಾಹಿತಿಯನ್ನು ತಮಗೆ ಕೊಡ್ಲಿಕ್ಕೆ ಬಯಸ್ತೇನೆ.
NESನ ಅಮೃತ ಮಹೋತ್ಸವದ ಸವಿ ನೆನಪಿನ gold medal winner, first batch gold medal winner. Next ನಮ್ಮ ಪ್ರತಿಷ್ಠಿತ college Acharya Tulasi National College of Commerce, Professor Mamata ಅವರು ಪ್ರಾಂಶುಪಾಲರು ಬರಬೇಕು. ರ್ಯಾಂಕಿನ ಸುರಿಮಳೆಯಾಗಿದೆ, ಸುಗ್ಗಿಯಾಗಿದೆ. ಸುಗ್ಗಿ ಕಾಲದಲ್ಲಿ ರ್ಯಾಂಕಿನ ಸುಗ್ಗಿ ಪಡ್ಕೊಂಡಿರ್ತಕ್ಕಂಥ ಮಮತಾ ಅವರು ವಿದ್ಯಾರ್ಥಿಗಳನ್ನು ಕರ್ಕೊಂಡು ವೇದಿಕೆಗೆ ಬರಬೇಕಂತ ಕೇಳ್ತಾರೆ.